ಸುಂದರವಾದ ಸಭೆಯನ್ನು ಬಿಟ್ಟು ಈ ಅಂದವಾದ ಸಭಾದಡಿಗೆ ಬಂದ ಹಿಂಗಿ
ಈ ಸುಂದರ ಸಭಾಸ್ಥಾನಕ್ಕೆ ಬಂದ ತಾತ್ಪರ್ಯವೇನೆಂದರೆ, ಪಾಂಡವರ ಪ್ರಾಣದಾಯಕನೆಂದೆನಿಸಿದ ಕಾರಣ ಎನ್ನ ಭಕ್ತನಾದ ಧರ್ಮರಾಜನು ಭಕ್ತಿ ಎಂಬ ಬಳ್ಳಿಯನ್ನು ಎನ್ನ ಕಾಲುಂಗುಷ್ಟಕ್ಕೆ ಸುತ್ತೆಳೆಯಲು ಮತ್ತು ಅವರನ್ನು ಸಲಹುವ ಕಾರಣ ಈ ಜಂಬೂದ್ವೀಪಕ್ಕೆ ಬರುಣವಾಯಿತು.
ಹೌದ್ರಿ, ಹೌದ್ರಿ.
ಕಂಡೈ ಸಾರಥಿ, ಕೇಳಿದ್ಯನ ಬಂದ ಸಂಗತಿ.
ಅಂದ್ರೆ ಬಹಳ ಚೆನ್ನಾಗಿ ತಮ್ಮ ಕಾರ್ಯವನ್ನು ನೆರವೇರಿಸುವಂತವರು.
ನಮೋ ನಮೋ ಶ್ರೀಕೃಷ್ಣ ಪರಮಾತ್ಮ ನಮ್ಮ ಪಾದಾರವಿಂದಕ್ಕೆ ಬಂದಿರುವುದು.
ಐಶ್ವರ್ಯ ಮತ್ತು ಮೇಲೆ ಕೆತ್ತೇಳುವಂತವರಾಗಿ. ಆ ಹೇ ಯಮನಂದನ,
ಹೇ ಕೃಷ್ಣ ಮುರಾರಿ,
ನೀನು ನನ್ನನ್ನು ಏನು ಕಾರಣ ಧ್ಯಾನ ಮಾಡಿದೆ ಮತ್ತು ನಿನಗೆ ಬಂದಿರುವ ಬಂಧನವು ಏನಿರುವುದು? ಚಂದದಿಂದ ಬಿಟ್ಟರು ಸಹಿ ಯಮನಂದನ.
ಹೇ ಸ್ವಾಮಿ ಶ್ರೀಹರಿಯೇ,
ಹೇ ಧರ್ಮನಂದನ,
ಇಂದಿನ ದಿವಸ ವಾಯುನಂದನನು ಸುಂದರವಾದ ವನಾಂತರದ ಸಂಚರಿಸಲಿಕ್ಕೆ ಹೋಗಿ ಜಂಬೂ ವೃಕ್ಷದಲ್ಲಿ ಇರುವ ಒಂದೇ ಒಂದು ಫಲವನ್ನು ತೆಗೆದುಕೊಂಡು ಬಂದಿರುವನು.
ಹೇ ಹೇ ಹೇ
ಆ ಫಲದಿಂದ ಎಮ್ಮ ಆಕಾಶವಾಣಿಯು ನಿಮಗೆ ಕುಂದು ಬಂದಿರುವುದೆಂದು ನುಡಿದಿರುವುದು.
ಹೇ
ಆದ ಕಾರಣ ಕೃಷ್ಣನನ್ನು ಧ್ಯಾನಿಸಿ ನಿಮ್ಮ ಕುಂದನ್ನು ನಿವಾರಿಸಿಕೊಳ್ಳಿರೆಂದು ನುಡಿದಿರುವುದು. ಆದ ಕಾರಣ ನಮಗೆ ಬಂದ ಆಪತ್ತನ್ನು ನಿವಾರಿಸಬೇಕಯ್ಯ ಶ್ರೀ ಕೃಷ್ಣ ಮುರಾರಿ ಮುಕುಂದರೇ.
ಭಕ್ತವತ್ಸಲ ನಿನ್ನ ಭಕ್ತಿಗೆ ಒಲಿದೆನು ನಾನು.
ಹೇ ಧರ್ಮನಂದನ,
ಭಕ್ತವತ್ಸಲ ನಿನ್ನ ಭಕ್ತಿಗೆ ಒಲಿದೆನು ನಾನು. ಮುಕ್ತಿಯಂ ಕಾಯುವೆ ನಾನು ನಿಮ್ಮನ್ನು. ಭಕ್ತವತ್ಸಲ ನಿನ್ನ, ಭಕ್ತವತ್ಸಲ ನಿನ್ನ ಭಕ್ತಿಗೆ ಒಲಿದೆನು ನಾನು.
ಆ ಹೇ ಭಕ್ತರ ಶ್ರೇಷ್ಠನಾದ ಯಮನಂದನ,
ಹೇ ಗೋವಿಂದ,
ಇದಕ್ಕೆ ನೀನು ಸರ್ವಥಾ ವ್ಯಸನ ಮಾಡಬೇಡ. ಯುಕ್ತಿಯಿಂದ ಈ ಫಲವನ್ನು.
ಆ ವೃಕ್ಷಕ್ಕೆ ಹಚ್ಚಬೇಕಾಗುತ್ತದೆ. ತೀವ್ರದಿಂದ ಈ ಫಲವನ್ನು ಜಂಬೂ ವೃಕ್ಷದ ಬಳಿಗೆ ತೆಗೆದುಕೊಂಡು ಹೋಗೋಣ ನಡೆಯುವಂತವರಾಗಿ. ಪಾಂಡುಪುತ್ರರೇ.
ಯಾಕಾಗಲವೇ ಶ್ರೀಕೃಷ್ಣ ಮುರಾರಿಯೇ? ಹೇ ಶ್ರೀಹರಿ.
ಹೇ ಧರ್ಮನಂದನ.
ಈ ಇಂದಿನ ದಿವಸ ಈ ಫಲವು ತನ್ನ ಸ್ಥಳಕ್ಕೆ ಹೊಂದುವುದು ಹೇಗೆ? ಇದರ ಉಪಾಯವನ್ನು ತಿಳಿಸಬೇಕಾಗಿ ಶ್ರೀ ಕೃಷ್ಣ ಮುರಾರಿಯೇ.
ಆ ಹೇ ಯಮನಂದನ.
ಹೇ ಗೋವಿಂದ.
ಈ ಫಲವು ತನ್ನ ಸ್ಥಳವನ್ನು ಹೊಂದಬೇಕಾದರೆ ಇದನ್ನು ನೆಲದ ಮೇಲೆ ಇಟ್ಟು ಸುಲಲಿತವಾದ ನಿಮ್ಮ ಕರಗಳನ್ನು ಜೋಡಿಸಿ ನಿಮ್ಮ ನಿಮ್ಮ ಮನದಿಷ್ಟವನ್ನು ಹೇಳಿದರೆ ಈ ಫಲವು ತನ್ನ ಸ್ಥಳವನ್ನು ಹೊಂದುತ್ತದೆ. ಕಂಡಿರ ರಾಜೇಂದ್ರನೇ?
ಯಾಕಾಗಲವೇ?